ಜಲಜ್ಯೇಷ್ಠನಿಭಾಕಾರಂ ಜಗದೀಶಪರಾಶ್ರಯಂ ಜಗತೀತಲವಿಖ್ಯಾತಂ ಜಗನ್ನಾಥಗುರುಂ ಭಜೆ. ಹರಿಕಥಾಮೃತಸಾರ ಗುರುಗಳ ಕರುಣದಿಂದಾಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಮನದೊಳಗೆ ತಾನಿಪ್ಪ ಮನವೆಂದೆನಿಸಿಕೊಂಬನು, ಮನದ ವೃತ್ತಿಗಳನ್ನು ಸರಸಿ ಭೋಗಗಳೀವನು ತ್ರಿವಿಧ ಚೇತನಕ್ಕೆ. ಮನವನಿತ್ತರೆ ತನ್ನ ನೀವನು ತನುವ ದಂಡಿಸಿ ದಿನ ದಿನದಿ ಸಾಧನವ ಮಾಳ್ಪರಿಗೆ ಇತ್ತಪನು ಸ್ವರ್ಗಾದಿ ಭೋಗಗಳ. ಭಗವಂತ ತ್ರಿವಿಧ ಚೇತನರನ್ನು ಅವರವರ ಸ್ವಭಾವಕ್ಕೆ ಅನುಗುಣವಾಗಿ ಪ್ರೇರಿಸಿ ಅಂತಂತಹ ಕರ್ಮಗಳನ್ನು ಮಾಡಿಸಿ ಆ ಫಲಗಳನ್ನು ಕೊಡುವಲ್ಲಿ ಭಗವಂತನ ವೈಷಮ್ಯ ಇಲ್ಲ ಅನ್ನುವುದನ್ನು ಹೇಳಿದ ದಾಸರಾಯರು, ಇಂತಹ ಭಗವಂತನಿಗೆ ನಮ್ಮ ಮನಸ್ಸನ್ನು ಕೊಟ್ಟರೆ ಸಾಕು, ನೀನಲ್ಲದೆ ನನಗೆ ಮತ್ತೊಂದು ಬೇಡ ಅಂತ ನಮ್ಮ ಮನಸ್ಸನ್ನು ಅವನಿಗೆ ಒಪ್ಪಿಸಿಕೊಂಡು ಬಿಟ್ಟರೆ ಭಗವಂತ ತನ್ನನ್ನೇ ಕೊಟ್ಟು ಅನುಗ್ರಹಿಸತಕ್ಕಂತಹ ಪರಮ ಕರುಣಾಳು ಎನ್ನುವುದಾಗಿ ಅವನ ಕಾರುಣ್ಯವನ್ನು ನಾವು ನಿನ್ನೆಯ ದಿನ ಚಿಂತನೆ ಮಾಡಿದ್ದೇವೆ. ಶ್ರೀಮದ್ ಭಾಗವತದಲ್ಲಿ ಶುಕಾಚಾರ್ಯರು ಇಂಥದ್ದೇ ಒಂದು ಪ್ರಸಂಗವನ್ನು ನಿರೂಪಣೆ ಮಾಡ್ತಾರೆ. ಶ್ರೀಕೃಷ್ಣ ಕಥೆಯನ್ನು ಹೇಳುವಾಗ ದಶಮಸ್ಕಂಧದಲ್ಲಿ ಈ ಪ್ರಸಂಗವನ್ನು ಹೇಳ್ತಾರೆ. ಭ್ರಾತುರ್ವಿರೂಪಕರಣಂ ಯುಧಿ ನಿರ್ಜಿತಸ್ಯ ಪ್ರೋದ್ವಾಹ ಪರ್ವಣಿ ಚ ತದ್ವಧಮಷ್ಟ ಅಕ್ಷಗೋಷ್ಠ್ಯಾಂ ದುಃಖಂ ಸಮುತ್ಥಮಸಹೋ ಅಸ್ಮದಯೋಗಭೀತ್ಯ ನೈವಾಬ್ರವೀಹಿ ಕಿಮಪಿ ತೇನ ವಯಂ ಜಿತಾಸ್ತೆ ಎನ್ನುವುದಾಗಿ ಕೃಷ್ಣ ರುಕ್ಮಿಣಿಯನ್ನು ಕುರಿತು ಹೇಳತಕ್ಕಂತಹ ಒಂದು ವಿಚಿತ್ರವಾದ ಮಾತಿದು. ಏನು ಪ್ರಸಂಗ? ಕೃಷ್ಣ ರುಕ್ಮಿಣಿಗೆ ಈ ಮಾತನ್ನು ಯಾಕೆ ಹೇಳ್ತಾನೆ? ರುಕ್ಮಿಣಿಗೆ ಅಂತಾನೆ ಕೃಷ್ಣ, ರುಕ್ಮಿಣಿ ನಾನು ನಿನಗೆ ಸೋತೆ, ನೀನು ನನ್ನನ್ನು ಗೆದ್ದಿ, ವಯಂ ಜಿತಾಹ ನಾನು ನಿನಗೆ ಸೋತೆ ಎನ್ನುವುದಾಗಿ ಹೇಳ್ತಾನೆ. ಯಾಕೆ, ಏನು ಈ ಪ್ರಸಂಗ ಅಂದರೆ, ಶ್ರೀಕೃಷ್ಣನ ಮಗ ಪ್ರದ್ಯುಮ್ನ, ಪ್ರದ್ಯುಮ್ನ ಅವನ ಮಗ ಅನಿರುದ್ಧ. ರುಕ್ಮಿಣಿಯ ಸಹೋದರ ರುಕ್ಮಿ ತನ್ನ ಮಗಳನ್ನು ತನ್ನ ತಂಗಿಯ ಮಗಳು ಅನ್ನುವ ಕಾರಣಕ್ಕೆ ಪ್ರದ್ಯುಮ್ನನಿಗೆ ಕೊಟ್ಟು ವಿವಾಹ ಮಾಡಿರ್ತಾನೆ. ಅವನಿಗೆ ಕೃಷ್ಣ ಅಪ್ರಿಯ, ಕೃಷ್ಣನ ಮೇಲೆ ಏನೂ ಪ್ರೀತಿ ಇಲ್ಲ ಅವನಿಗೆ. ಆದರೆ ರುಕ್ಮಿಣಿಯ ಮೇಲೆ ತಂಗಿ ಅಂತ ಅಪಾರವಾದ ಪ್ರೀತಿ. ತಂಗಿಯ ಪ್ರೀತಿ ಉಳಿಸಿಕೊಳ್ಳಬೇಕು ಅಂತ ತಂಗಿಯ ಮಗನಿಗೆ ತನ್ನ ಮಗಳನ್ನು ಕೊಟ್ಟು ವಿವಾಹ ಮಾಡ್ತಾನೆ. ನಂತರ ಅವಳಲ್ಲಿ ಅನಿರುದ್ಧ ಹುಟ್ಟುತ್ತಾನೆ, ಕೃಷ್ಣನ ಮೊಮ್ಮಗ ಅನಿರುದ್ಧ. ಈ ಸಂಬಂಧವನ್ನು ಉಳಿಸಿಕೊಳ್ಳಬೇಕು ಅಂತ ರುಕ್ಮಿ ತನ್ನ ಮೊಮ್ಮಗಳನ್ನು ಕೃಷ್ಣನ ಮೊಮ್ಮಗನಿಗೆ ಮತ್ತೆ ಕೊಟ್ಟು ಆ ಸಂಬಂಧ ಉಳಿಸಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾನೆ. ಪ್ರದ್ಯುಮ್ನ ಅವನ ಮೊಮ್ಮಗಳು ರೋಚನ, ಕೃಷ್ಣನ ಮೊಮ್ಮಗ ಪ್ರದ್ಯುಮ್ನ, ರುಕ್ಮಿಯ ಮೊಮ್ಮಗಳು ರೋಚನ. ಅವರ ವಿವಾಹದ ಸಂದರ್ಭ. ಅವರ ವಿವಾಹದ ಸಂದರ್ಭದಲ್ಲಿ ಕೃಷ್ಣನಿಗೂ ವಯಸ್ಸಾಗಿದೆ, ಮೊಮ್ಮಗನ ಮದುವೆ ಅಲ್ವಾ. ಕೃಷ್ಣನಿಗೆ ಒಂದರ್ಥದಲ್ಲಿ ಅವನಿಗೆ ವಯಸ್ಸಾಯಿತು, ಹುಡುಗ ಇದ್ದ, ಇದೆಲ್ಲ ಇಲ್ಲ, ಅವನಿಗೆ ಶಶ್ವರೇಕ ಪ್ರಕಾರ. ಆದರೂ ಲೋಕದ ರೀತಿಯಲ್ಲಿ ಕಥೆ ಹೇಳುವಾಗ ಅದನ್ನು ಹಾಗೆ ಅನ್ವಯಿಸಿಕೊಳ್ಬೇಕಷ್ಟೆ. ಅಪೇಕ್ಷ ಲೋಕಸ್ಯ ಹಿ ಮಂದದೃಷ್ಟಿಂ ಅಂತಾರೆ ಆಚಾರ್ಯರು. ಲೋಕದ ಮಂದದೃಷ್ಟಿಯಂತೆ ಕಥೆ ಹೇಳುವಾಗ ಹಾಗೆ ಹೇಳುವುದು ಅಷ್ಟೇ ಹೊರತು ಅವನಿಗೆ ವೃದ್ಧಾಪ್ಯ ಬಂತು, ಅವನಿಗೆ ಹುಡುಗ ಇದ್ದ, ಬೆಳೆದ, ಇದೇನಿಲ್ಲ. ಶಶ್ವರೇಕ ಪ್ರಕಾರನಾಗಿರತಕ್ಕಂಥವನು ಶ್ರೀಕೃಷ್ಣ. ಮೊಮ್ಮಗನ ಮದುವೆ, ರುಕ್ಮಿಗೂ ವಯಸ್ಸಾಗಿದೆ ಆಗ. ಕೃಷ್ಣನ ಮೇಲೆ ರುಕ್ಮಿಣಿಯನ್ನ ಕೃಷ್ಣ ಮದುವೆ ಆಗುವ ಮೊದಲಿಂದಲೂ ದ್ವೇಷ. ಯಾಕೆಂದರೆ ರುಕ್ಮಿ ಜರಾಸಂಧನ ಶಿಷ್ಯ. ಈ ಸಮಯದಲ್ಲಿ ತನ್ನ ಗುರುವಾದ ಜರಾಸಂಧನನ್ನು ಕೃಷ್ಣ ತನ್ನ ಶಿಷ್ಯನಾದ ಭೀಮಸೇನನಿಂದ ಸಂಹಾರ ಮಾಡಿಸಿಬಿಟ್ಟಿದ್ದಾನೆ. ಹಾಗಾಗಿ ಇನ್ನೂ ಅಪಾರವಾದ ದ್ವೇಷ ರುಕ್ಮಿಗೆ ಕೃಷ್ಣನ ಮೇಲೆ. ಆದರೂ ಏನು ಮಾಡುವ ಹಾಗಿಲ್ಲ, ಸುಮ್ಮನೆ ಅದನ್ನು ದ್ವೇಷ ಮನಸ್ಸಿನಲ್ಲಿಟ್ಟು ಸಮಯ ಬಂದಾಗ ನೋಡಿ ಕೃಷ್ಣನನ್ನು ಸೋಲಿಸಬೇಕು ಅಂತ ಸಮಯ ಕಾಯುತ್ತಲೇ ಇದ್ದ. ನೀನು ಬಾಲ್ಯದಿಂದಲೂ ದ್ವೇಷ, ಬಾಲ್ಯ ವೃದ್ಧಾಪ್ಯ ಬಂದರೂ ಕೃಷ್ಣನಲ್ಲಿ ಅಷ್ಟಪಾರವಾದ ದ್ವೇಷ. ಈಗ ಮೊಮ್ಮಗ ಮೊಮ್ಮಗಳ ಮದುವೆ, ರುಕ್ಮಿಯ ಮೊಮ್ಮಗಳು ಕೃಷ್ಣನ ಮೊಮ್ಮಗ ಮದುವೆ ನಡೆದದೆ. ಮದುವೆ ಸಂದರ್ಭದಲ್ಲಿ ರುಕ್ಮಿ ವಯಸ್ಸಾಗಿದೆ, ಖಾಲಿ ಕೂತಿದ್ದಾನೆ. ತನ್ನ ಕೆಲವು ಶಿಷ್ಯರನ್ನು ಕೂಡಿಸಿಕೊಂಡು ಕೂತಾಗ ಅವನಿಗೊಂದು ವಿಚಾರ ಬರ್ತದೆ. ಕೃಷ್ಣನನ್ನು ಅನೇಕ ಸಲ ಯುದ್ಧ ಮಾಡಿ ಸೋಲಿಸದೇ ಹೋದೆ, ಸಾಧ್ಯವಾಗಿಲ್ಲ. ಒಮ್ಮೆ ಅಲ್ಲ, ಎರಡು ಸಲ ಅಲ್ಲ, ಹತ್ತಾರು ಸಲ ಕೃಷ್ಣನ ಜೊತೆ ಯುದ್ಧ ಮಾಡಿದ್ದೇನೆ, ಆದರೆ ಒಮ್ಮೆಯೂ ಸೋಲಿಸಲಿಕ್ಕಾಗಿಲ್ಲ.
ಒಮ್ಮೆ ಆದರೂ ಅವನನ್ನು ಸೋಲಿಸಬೇಕು ಅನ್ನುವ ಹಠ, ಆದರೆ ಸಾಧ್ಯ ಆಗಿಲ್ಲ. ಆದ್ದರಿಂದ ಇವತ್ತು ಮದುವೆ ಮನೆಯಲ್ಲಿ ನಾನು ವಯಸ್ಸಾಗಿ ಖಾಲಿ ಕೂತಿದ್ದೇನೆ, ಕೃಷ್ಣನೂ ಖಾಲಿ ಕೂತಿದ್ದಾನೆ. ನಾವು ರಾಜರುಗಳು, ಪಗಡೆ ಆಡುವುದು ನನ್ನ ನಮ್ಮ ಸ್ವಭಾವ. ಕೃಷ್ಣನನ್ನು ಪಗಡೆ ಆಟಕ್ಕೆ ಕರೀರಿ, ಪಗಡೆ ಆಟದಲ್ಲಿ ಆದರೂ ಕೃಷ್ಣನನ್ನು ಸೋಲಿಸಬೇಕು. ಹೀಗೊಂದು ಛಲದಿಂದ ಕೃಷ್ಣನ ಆಟದಲ್ಲಿ ಸೋಲಿಸಬೇಕು ಅನ್ನುವ ಛಲದಿಂದ ರುಕ್ಮಿ ತನ್ನ ಶಿಷ್ಯರಿಗೆ ಹೇಳಿದ, ಕೃಷ್ಣನನ್ನು ಪಗಡೆ ಆಟಕ್ಕೆ ಕರೀರಿ, ಆಟದಲ್ಲಿ ಅವನನ್ನು ಸೋಲಿಸಬೇಕು. ಯುದ್ಧದಲ್ಲಿ ಸೋಲಿಸಲಿಕ್ಕಾಗಿಲ್ಲ, ಆಟದಲ್ಲಿ ಆದರೂ ಸೋಲಿಸೋಣ ಅನ್ನುವ ಛಲ ಅವನಿಗೆ. ಆಗ ಶಿಷ್ಯರು ಹೇಳಿದರು, ಕೃಷ್ಣ ಪಗಡೆ ಆಟದಲ್ಲಿಯೂ ಕೂಡ ನಿಸ್ಸೀಮ ಪಾಂಡಿತ್ಯ ಉಂಟು ಅವನಿಗೆ, ಅವನು ಸಾಮಾನ್ಯ ಅಲ್ಲ, ಮಹಾಚತುರ. ಆಟದಲ್ಲಿಯೂ ನಿಸ್ಸೀಮ ಪಾಂಡಿತ್ಯ ಅವನಿಗುಂಟಾದ್ದರಿಂದಾಗಿ ಆಟದಲ್ಲಿಯೂ ನೀನು ಅವನನ್ನು ಸೋಲಿಸಲಾರಿ. ನಿರಾಶೆ ಆಯಿತು ರುಕ್ಮಿಗೆ. ಮತ್ತೊಂದು ಆಲೋಚನೆ ಬಂತು ಅವನಿಗೆ. ಸಮಸ್ತ ಯಾದವರಲ್ಲಿ ಕೃಷ್ಣನಿಗೂ ಹಿರಿಯನಾಗಿರತಕ್ಕಂಥವ ಬಲರಾಮ. ಕಾರಣ, ಬಲರಾಮನ ಜೊತೆ ಆಡಿ ಬಲರಾಮನನ್ನಾದರೂ ಆಟದಲ್ಲಿ ಸೋಲಿಸಿಬಿಟ್ರೆ ಸಮಸ್ತ ಯಾದವರನ್ನೇ ನಾನು ಗೆದ್ದ ಹಾಗಾಯಿತು ಅಂತ ಒಂದೇನೋ ಮನಸ್ಸಿನ ಭಾವನೆ ಅವನಿಗೆ. ಹಾಗಾಗಿ ಬಲರಾಮನನ್ನು ಆಟಕ್ಕೆ ಕರೀರಿ. ಶಿಷ್ಯರು ಹೇಳಿದರು, ಬಲರಾಮನು ಪಗಡೆ ಆಟದಲ್ಲಿ ನಿಸೀಮ ಪಾಂಡಿತ್ಯ ಇದ್ದವ. ರೇಗಿತು ರುಕ್ಮಿಗೆ, ನನಗೆ ಸೋಲಿಸ್ಲಿಕ್ಕೆ ಆಗಲ್ಲಲ್ಲ, ಬೇಡ, ಬಲರಾಮನನ್ನು ಆಟಕ್ಕೆ ಕರೀರಿ. ಕರೆದಾಗ ಬಲರಾಮನೇ ಗೆದ್ದರು ಕೂಡ ರುಕ್ಮಿ ಗೆದ್ದ ರುಕ್ಮಿ ಗೆದ್ದ ಅಂತ ಗಟ್ಟಿಯಾಗಿ ಕೂಗಿಬಿಟ್ರಿ. ಅಷ್ಟಾದರೂ ನಾನು ಗೆದ್ದೆ ಅಂತ ಸಮಾಧಾನ ಮಾಡಿಕೊತೀನಿ ಅಂತ ಉಪಾಯ ಮಾಡ್ತಾನೆ ರುಕ್ಮಿ. ಈ ಉಪಾಯದ ಹಿನ್ನೆಲೆಯಲ್ಲಿ ಬಲರಾಮನನ್ನು ಪಗಡೆ ಆಟಕ್ಕೆ ಕರೆಯುತ್ತಾರೆ. ಬಲರಾಮ ರುಕ್ಮಿ ಇಬ್ಬರು ಪಗಡೆ ಆಟ ಆಡ್ತಾ ಇರ್ತಾರೆ. ನಿಸ್ಸೀಮ ಪಾಂಡಿತ್ಯ ಪಗಡೆ ಆಟದಲ್ಲಿ ಕೂಡ ಬಲರಾಮನಿಗೆ. ಹಾಗಾಗಿ ರುಕ್ಮಿಗೆ ಸ್ವಾಭಾವಿಕವಾಗಿ ಗೆಲ್ಲಲಿಕ್ಕಾಗಲ್ಲ. ಎಷ್ಟೆಷ್ಟು ಪಣ ಇಟ್ಟರೂ ಕೂಡ ಎಲ್ಲ ಆ ಪಣಗಳನ್ನು ಬಲರಾಮ ಗೆಲ್ತಾ ಇದ್ದಾನೆ. ರುಕ್ಮಿಗೆ ಗೆಲುವಾಗಲೇ ಇಲ್ಲ. ಶಿಷ್ಯರ ಕಡೆ ನೋಡಿದ, ಶಿಷ್ಯರೆಲ್ಲ ಗಲಾಟೆ ಮಾಡಲಿಕ್ಕೆ ಹತ್ತಿದ್ರು. ಬಲರಾಮ, ನೀನು ಅನ್ಯಾಯದಿಂದ ಆಟ ಮಾಡುತ್ತಾ ಇದ್ದೀರಿ, ನಿಜವಾಗಿ ಗೆದ್ದದ್ದು ರುಕ್ಮಿ, ರುಕ್ಮಿ ಗೆದ್ದದ್ದು, ರುಕ್ಮಿ ಗೆದ್ದದ್ದು, ರುಕ್ಮಿಗೆ ಜಯವಾಗಲಿ, ಹೀಗೆಲ್ಲ ಅವರು ಗಲಾಟೆ ಮಾಡಲಿಕ್ಕೆ ಹತ್ತಿದರು. ಹೀಗ್ಯಾಕೆ ಮಾಡ್ತಾರೆ? ಬಲರಾಮ ಸ್ವಲ್ಪ ಹೊತ್ತು ಸಹಿಸಿಕೊಂಡು ನೋಡಿದ. ಆಮೇಲೆ ಅವನಿಗೆ ಇವರ ಕುತಂತ್ರ ಗೊತ್ತಾಯಿತು. ಮೊದಲೇ ಶೇಷದೇವರು ಬಲರಾಮ ಮಹಾಕೋಪಿಷ್ಠ. ತಕ್ಷಣ ಅವರ ಕುತಂತ್ರವನ್ನು ತಿಳಿದು ಕೋಪಿಷ್ಠನಾಗಿರತಕ್ಕಂತಹ ಬಲರಾಮ ಆ ಪಗಡೆ ಆಟದ ಮಣೆಯನ್ನೇ ಎತ್ತಿ ರುಕ್ಮಿಯ ನೆತ್ತಿಗೆ ಘಟ್ಟಿಸಿ ಬಿಡ್ತಾನೆ. ರುಕ್ಮಿಗೆ ಅದನ್ನು ತಗೊಂಡು ತಲೆಯ ಮೇಲೆ ಜಜ್ಜಿ ಬಿಡ್ತಾನೆ. ಆ ಮದುವೆ ಮನೆಯಲ್ಲಿಯೇ ರುಕ್ಮಿಯ ಮರಣ ಆಯಿತು.
ಯಾರು ಕೊಂದದ್ದು? ಬಲರಾಮ. ಇಡೀ ಯಾದವ ಕುಲಕ್ಕೆ ಹಿರಿಯ. ಹೀಗ್ಯಾಕೆ ಮಾಡಿದೆ ಅಂತ ಆಕ್ಷೇಪ ಮಾಡುವವರು ಯಾರು? ಮದುವೆ ಮನೆಯಲ್ಲಿ ಒಂದು ಹೆಣ ಬಿತ್ತು, ಏನು ಮಾಡಬೇಕು? ಮಾತನಾಡಲಿಕ್ಕೆ ಇಲ್ಲ ಎಲ್ಲರೂ. ಸುಮ್ಮನೆ ತಮ್ಮ ತಮ್ಮ ಅಂತಃಪುರಕ್ಕೆ ಹೋಗಿ ಬಾಗಿಲು ಹಾಕ್ಕೊಂಡು ಕುತ್ಕೊಂಡ್ಬಿಟ್ರು. ಕೃಷ್ಣನೂ ಕೂಡ ತನ್ನ ಅಂತಃಪುರಕ್ಕೆ ಹೋಗಿ ರುಕ್ಮಿಣಿಯ ಜೊತೆ ಸುಮ್ಮನೆ ಕೂತ್ಬಿಟ್ಟ. ಏನಂತ ಮಾತನಾಡಬೇಕು? ತುಂಬ ಹೊತ್ತು ಗಾಢವಾದ ಮೌನ. ಕಡೆಗೆ ಕೃಷ್ಣನೇ ರುಕ್ಮಿಣಿಯನ್ನು ಕುರಿತು ಮಾತನಾಡ್ತಾನೆ. ರುಕ್ಮಿಣಿ, ನೀನು ನಿನಗೆ ನಾನು ಸೋತೆ, ನೀನೇ ಗೆದ್ದಿ ಅಂದ. ರುಕ್ಮಿಣಿಗೆ ನಗು ಬಂತು. ಏನೋ ಮದುವೆ ಆದ ಹೊಸತರಲ್ಲಿ ನಾನು ಗೆದ್ದೆ ನೀನು ಸೋತಿ ಇಂಥದ್ದೆಲ್ಲ ತರುಣ ತರುಣಿಯರು ಮಾತನಾಡ್ತಾ ಇರ್ತಾರೆ ಚಂದ. ಮೊಮ್ಮಗನ ಮದುವೆಯಲ್ಲಿ ಇಂತಹ ಮಾತುಗಳನ್ನು ಮಾತನಾಡುತ್ತಾ ಇದ್ದೀರಿ, ಏನೂ ನನಗರ್ಥ ಆಗ್ತಾ ಇಲ್ಲ, ನಿಮ್ಮ ಮಾತಿನ ಅರ್ಥ ನನಗಾಗಿಲ್ಲ. ಈ ಮಾತಿನ ಅರ್ಥ ನೀನಾಗಿ ತಿಳಿಸಿದರೆ ತಿಳಿಯಬಹುದು, ಇಲ್ಲಾದರೆ ತಿಳಿಯಲಾರದು. ಏನು ನಿಮ್ಮ ಮಾತಿನ ಅರ್ಥ ಅಂತ ರುಕ್ಮಿಣಿ ಕೇಳಿದಾಗ ಆಗ ಕೃಷ್ಣ ಹೇಳ್ತಾನೆ ರುಕ್ಮಿಣಿಗೆ, ಭ್ರಾತುರ್ ವಿರೂಪಕರಣಂ ಯುಧಿ ನಿರ್ಜಿತಸ್ಯ. ರುಕ್ಮಿಣಿ, ನಾನು ನಿನ್ನ ಪತ್ರವನ್ನು ನೋಡಿ ಕುಂಡಿನಪುರಕ್ಕೆ ಬಂದು ನೀನು ಗೌರಿ ಪೂಜೆಗೋಸ್ಕರವಾಗಿ ಅಂತಃಪುರದಿಂದ ಹೊರಟಾಗ ನಿನ್ನನ್ನು ಅಪಹರಿಸಿ ತಂದೆ. ಆಗ ನಿನ್ನ ಅಣ್ಣ ರುಕ್ಮಿ ವಿರೋಧಿಸಿ ಯುದ್ಧಕ್ಕೆ ಬಂದ. ಯುದ್ಧದಲ್ಲಿ ಅವನನ್ನು ಸಂಹಾರ ಮಾಡದೆ ನಾನು ಅವನನ್ನು ವಿಕಾರಗೊಳಿಸಿ, ಅರ್ಧಮರ್ಧ ತಲೆ ಬೋಳಿಸಿ, ಅರ್ಧ ಮೀಸೆ ಬೋಳಿಸಿ ಎಲ್ಲ ಮಾಡಿ ಅವನಿಗೆ ಅವಮಾನ ಮಾಡಿದೆ. ಅದಾಯಿತು. ಆಮೇಲೆ ದ್ವಾರಕೆಗೆ ಬಂದ ನಂತರದಲ್ಲಿಯೂ ಕೂಡ ರುಕ್ಮಿ ಎಷ್ಟು ಸಲ ದ್ವಾರಕೆಗೆ ಬಂದಿದ್ದಾನೋ ನಿನ್ನ ಎದುರುಗಡೆಗೆ ಮುದ್ದಾಂ ಅವನಿಗೆ ಅವಮಾನ ಮಾಡಿದೆ. ನೀನು ಒಂದಕ್ಕೂ ಮಾತನಾಡಲಿಲ್ಲ. ಅವತ್ತಿನಿಂದ ಇವತ್ತಿನವರೆಗೆ ಎಷ್ಟು ಸಲ ನಾನು ನಿನ್ನ ಅಣ್ಣನಿಗೆ ಅವಮಾನ ಮಾಡಿದರೂ ಕೂಡ ನೀನು ಮಾತನಾಡಲಿಲ್ಲ, ಮೌನವಾಗಿದ್ದೀರಿ. ಹೆಂಡತಿಗೆ ತವರು ಮನೆಯ ಕಡೆಯವರಿಗೆ ಅವಮಾನವಾದರೆ ಅವರು ಸಹಿಸೋಲ್ಲ. ಆದರೆ ನೀನು ಸಹಿಸಿಕೊಂಡೆ. ನಿನ್ನ ಅಣ್ಣನಿಗೆ ಮಾಡಿದ ಅವಮಾನ, ನೂರಾರು ಸಲದ ಅವಮಾನವನ್ನು ಸಹಿಸಿಕೊಂಡೆ. ಇವತ್ತೊಂದು ಹೊಸ ಥರದ ನಾಟಕ ಹೂಡಿದೆ. ನನ್ನ ಅಣ್ಣ ನಿನ್ನ ಅಣ್ಣನನ್ನು ಸಂಹಾರ ಮಾಡಿದ್ದಾನೆ. ಈಗಲಾದರೂ ನೀನು ಮಾತನಾಡ್ತೀಯೋ ಅಂದುಕೊಂಡಿದ್ದೆ, ನಿನ್ನ ಅಣ್ಣ ಹೀಗ್ಯಾಕೆ ಮಾಡಬೇಕಾಗಿತ್ತು ಅಂತಾದರೂ ಆಕ್ಷೇಪ ಮಾಡ್ತೀಯೇನೋ ಅಂದುಕೊಂಡಿದ್ದೆ. ಆದರೆ ನೀನು ಅದನ್ನು ಆಕ್ಷೇಪ ಮಾಡದೆ ಸಹಿಸಿ ಸುಮ್ಮನೆ ಇದ್ದಿ. ಯಾಕಿಷ್ಟೆಲ್ಲ ಸಹನೆ ಮಾಡಿದ್ದಿ ನೀನು ಅಂತ ನಾನು ಆಲೋಚನೆ ಮಾಡಿದರೆ, ಅಸ್ಮದಯೋಗ ಭೀತ್ಯ, ನಾನು ಆಕ್ಷೇಪ ಮಾಡಿದರೆ ಕೃಷ್ಣನಿಗೆ ಬೇಸರ ಆಗ್ತದೆ. ಕೃಷ್ಣನಿಗೆ ಬೇಸರವಾಗುವ ಜೀವನ ನನಗೆ ಬೇಡ, ಕೃಷ್ಣ ಪ್ರೀತನಾಗುವ ಜೀವನ ಬೇಕು. ಇಡೀ ಜಗತ್ತಿನಲ್ಲಿ ಏನು ಪ್ರಸಂಗ ನಡೆಯಲಿ ನನಗೆ ಕೃಷ್ಣನ ಪ್ರೀತಿ ಬೇಕು ಅಂತ ನನ್ನ ಪ್ರೀತಿಗಾಗಿ ಎಲ್ಲವನ್ನೂ ಸಹಿಸಿದಿ, ಕಾರಣ ನಾನು ನಿನಗೆ ಸೋತೆ ಅಂತ ಕೃಷ್ಣ ರುಕ್ಮಿಣಿಗೆ ಹೇಳುವ ಮಾತು. ಸೋಲು ಗೆಲುವು ಅಲ್ಲೇನಿಲ್ಲ ನಿಜ, ಆದರೂ ಜಗತ್ತಿಗೆ ಭಗವಂತ ಸಂದೇಶ ಕೊಡ್ತಾನೆ, ನನಗಾಗಿ ನಾನು ಬೇಕು ಅಂತ ನನ್ನನ್ನು ಯಾರು ಒಪ್ಪುತ್ತಾರೋ ಅವರಿಗೆ ನಾನು ಸೋಲ್ತೇನೆ. ಮನವ ನಿತ್ತರೆ ತನ್ನ ನೀವನು, ಈ ಶಬ್ದದಿಂದ ಈ ಕಥೆಯ ಸಾರಾಂಶವನ್ನು ತಲೆಯಲ್ಲಿಟ್ಟುಕೊಂಡು ಈ ಶಬ್ದವನ್ನು ಹೇಳಿದ್ದಾರೆ ದಾಸರಾಯರು. ಹೀಗೆ ಅನೇಕ ಪುರಾಣ ಪ್ರಪಂಚದ ಕಥೆಗಳನ್ನು ನೋಡ್ತಾ ಹೋದರೆ ಇಂತಹ ನೂರಾರು ಪ್ರಸಂಗಗಳು ಪುರಾಣ ಪ್ರಪಂಚದಲ್ಲಿ ನಾವು ಕಾಣ್ತೇವೆ. ಇಂತಹ ಪರಮ ಕರುಣಾಳು ಅವನಿಗಾಗಿ ನಾವು ಮನಸೋತು ಅವನಿಗೆ ನಮ್ಮನ್ನು ಒಪ್ಪಿಸಿಕೊಂಡ್ರೆ ತನ್ನನ್ನೇ ತಾನು ಸೋತು ನಮಗೆ ಒಪ್ಪಿಸಿಕೊಳ್ಳುವ ಪರಮ ಕರುಣಾಶಾಲಿ ಭಗವಂತ ಅನ್ನುವಂತೆ ಭಗವಂತನ ಕಾರುಣ್ಯವನ್ನು ಈ ಮನವಂದಿತ್ತರೆ ತನ್ನ ನೀವನು ಅನ್ನುವ ಶಬ್ದದಲ್ಲಿ ಹುದುಗಿಸಿ ಸ್ತೋತ್ರ ಮಾಡ್ತಾರೆ ಅನ್ನುವಲ್ಲಿಗೆ ಯಥಾಮತಿ ಶಬ್ದಾಭಿಪ್ರಾಯ. ನಾಳೆ ಮುಂದಿನ ಸಾಲಿನ ಚಿಂತನೆಯನ್ನು ಮತ್ತೆ ಮುಂದುವರೆಸೋಣ. ಮಧ್ವೇಶಾರ್ಪಣಮಸ್ತು.